ನಮಸ್ಕಾರ ವೀಕ್ಷಕರೇ, ಶುಭೋದಯ. Sports dairies ಕನ್ನಡಕ್ಕೆ ಆತ್ಮೀಯವಾದ ಸ್ವಾಗತ. ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಏಕದಿನ ಸರಣಿ ಈಗಾಗಲೇ ಮುಕ್ತಾಯಗೊಂಡಿದೆ ಮತ್ತು ಆ ಒಂದು ಸರಣಿಯಲ್ಲಿ ದಿಗ್ವಿಜಯ ಸಾಧಿಸುವುದರ ಮೂಲಕ ಭಾರತ ತಂಡವು ಐತಿಹಾಸಿಕ ದಾಖಲೆ ನಿರ್ಮಿಸಿದೆ. ಇನ್ನೇನಿದ್ರೂ ಭಾರತ ತಂಡಕ್ಕೆ ಟಾರ್ಗೆಟ್ ಆಗಿರುವುದು ಟಿ ಟ್ವೆಂಟಿ ಸರಣಿ ಗೆಲ್ಲುವುದು ಮತ್ತು ಮೊದಲನೇ ಟಿ ಟ್ವೆಂಟಿ ತಂ ಪಂದ್ಯವು ಇದೇ ಜನವರಿ ಇಪ್ಪತ್ತೇಳರಂದು ನಡೆಯಲಿದೆ. ಮತ್ತು ಮೊದಲನೇ ಟಿ ಟ್ವೆಂಟಿ ಪಂದ್ಯಕ್ಕಾಗಿ ನಮ್ಮ ಭಾರತ ತಂಡದ ಪ್ಲೇಯಿಂಗ್ ಲೆವೆನ್ ಯಾವ ರೀತಿಯಾಗಿ ಕಾಣಿಸಿಕೊಳ್ಳಲಿದೆ ಅನ್ನತಕ್ಕಂಥ ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀವಿ. ಸೊ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಅದೇ ರೀತಿ ಯಾರೇನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಪಕ್ಕದಲ್ಲೇ ಕಾಣ್ತಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ವೀಕ್ಷಕರೇ, ನಾವು ಓಪನರ್ಗಳಾಗಿ ಇಶಾನ್ ಕಿಶನ್ ಮತ್ತು ಶುಭ್ಮನ್ ಗಿಲ್ ಅವರನ್ನು ಆರಂಭಿಕರಾಗಿ ಕಳಿಸಲಿದ್ದೇವೆ ಮತ್ತು ಮಿಡಲ್ ಆರ್ಡರ್ನಲ್ಲಿ ಬಲ ತುಂಬಲು ರಾಹುಲ್ ತ್ರಿಪಾಠಿ ಮತ್ತು ಸೂರ್ಯಕುಮಾರ್ ಯಾದವ್ ಇರಲಿದ್ದಾರೆ. ಇನ್ನು ನಾಯಕನಾಗಿ ಕಾಣಿಸಿಕೊಳ್ಳಲಿರುವ ಹಾರ್ದಿಕ್ ಪಾಂಡ್ಯರವರು ನಾಲ್ಕನೇ ಸ್ಥಾನದಲ್ಲಿ ಬಂದರೆ ಆಲ್ರೌಂಡರ್ ಕೋಟದಲ್ಲಿ ದೀಪಕ್ ಹೂಡಾ ಇದ್ದಾರೆ ಮತ್ತು ಅವರ ಜೊತೆಗೆ ಸಾಥ್ ನೀಡಲು ವಾಷಿಂಗ್ಟನ್ ಸುಂದರ್ ಸಹ ಇದ್ದಾರೆ. ಇನ್ನು ಬೌಲರ್ಗಳ ವಿಚಾರವಾಗಿ ಬರೋದಾದರೆ ಯಾರ್ಯಾರು ತಂಡದಲ್ಲಿ ಸ್ಥಾನ ಪಡೆದುಕೊಂಡಿದ್ದಾರೆ ಅಂತ ನೋಡೋದಾದರೆ ಶಿವಮ್ ಮಾವಿ ಮತ್ತು ಅರ್ಷದೀಪ್ ಸಿಂಗ್ ಅವರು ಬೌಲಿಂಗ್ ವಿಭಾಗವನ್ನು ವಹಿಸಿಕೊಂಡರೆ ಸ್ಪಿನ್ ವಿಭಾಗವನ್ನು ಯುಜಿ ಚಹಲ್ ಹಾಗೂ ಉಮ್ರಾನ್ ಮಲಿಕ್ ಅವರು ಫಾಸ್ಟ್ ಬೌಲಿಂಗ್ ವಿಭಾಗವನ್ನು ವಹಿಸಿಕೊಳ್ಳಲಿದ್ದಾರೆ. ಮತ್ತು ನಿಮ್ಮ ಒಂದು ಪ್ಲೇಯಿಂಗ್ ಲೆವೆನ್ ಯಾವ ರೀತಿಯಾಗಿ ಕಾಣಿಸಿಕೊಳ್ಳಲಿದೆ ಮತ್ತು ಯಾರಿಗಾದರೂ ಚಾನ್ಸ್ ಕೊಡಬೇಕು ಅಂತ ನಿಮಗೆ ನಾನು ಅನಿಸಿದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಮತ್ತು ವಿಡಿಯೋವನ್ನು ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಮತ್ತೆ ಸಿಗೋಣ. ನಮಸ್ಕಾರಗಳು.